ಕುಂಭರಾಶಿ. ಕುಂಭ ರಾಶಿ ಅಧಿಪತಿ ಯಾರು? ಶನೇಶ್ವರ. ಆ ಶನಿಯ ಸಂಬಂಧಪಟ್ಟಂತೆ ವಸ್ತುಗಳನ್ನ ಫಾಲೋ ಮಾಡೋದು ಕಲರ್ ಕೂಡ ತುಂಬಾ ಈಸಿ ಆಗುತ್ತೆ. ನಾನ್ ನೋಡ್ತೀವಿ ಆ ಶನೇಶ್ವರನ್ ಕಲರ್ ಬ್ಲಾಕ್ ಅಂತ ಹೇಳಿ, ಸೊ ಬ್ಲಾಕ್ ತುಂಬಾ ಚೆನ್ನಾಗ್ ಆಗ್ ಬರುತ್ತೆ. ನಿಮ್ದೇ ಕಲರ್ ನೀವೇ ಬಣ್ಣ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಕೊಡ್ತಾನೆ. ಆದ್ರೆ ಅವ್ನಿಗೆ ಸಾಥ್ ಕೊಡುವಂತ ಏನಾರ ಬಣ್ಣ ಇದೆ ಅಂತ ಅಂದ್ರೆ ಅದು ಬ್ಲೂ ಕಲರ್ ಬಣ್ಣ ತುಂಬಾ ಚೆನ್ನಾಗ್ ವರ್ಕ್ ಆಗುತ್ತೆ. ಅಂದ್ರೆ ಲೈಟ್ ಬ್ಲೂ ಕಲರ್ ನಿಮ್ಗೆ ತುಂಬಾ ವರ್ಕ್ ಆಗುತ್ತೆ. ಗ್ರೀನ್ ಕಲರ್ ತುಂಬಾ ಚೆನ್ನಾಗ್ ವರ್ಕ್ ಆಗುತ್ತೆ. ಎಲ್ಲ ಕೂಡ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಆಗ್ ಬರುತ್ತೆ. ಸೊ ಲೈಟ್ ಒಂದು ಕಲರ್ ನ ಜಾಸ್ತಿ ಯೂಸ್ ಮಾಡೋದ್ರಿಂದ ಜೊತೆಗೆ ಪಿಂಕ್ ಕೂಡ ನೀವು ಯೂಸ್ ಮಾಡ್ತಾ ಹೋಗ್ಬೋದು. ಲೈಟ್ ಗೆ ಸಂಬಂಧಪಟ್ಟಂತಹ ಒಂದು ಕಲರ್ ನ ನೀವು ಆಡ್ ಮಾಡ್ತಾ ಹೋದ್ರೆ ನಿಮ್ಮ ಒಂದು ಬಟ್ಟೆ ಇರ್ಬೋದು ಅಥವಾ ನೀವು ತಗೊಳ್ಳುವಂತಹ ಒಂದು ಪರ್ಸ್ ಇರ್ಬೋದು, ಪ್ರತಿಯೊಂದರಲ್ಲಿ ಈ ಕಲರ್ ನ ಫಾಲೋ ಮಾಡ್ತಾ ಹೋಗಿ. ಅದೇ ರೀತಿ ಬಣ್ಣ ಅಂತ ಬಂದಾಗ ನಿಮ್ಗೆ ಈ ಲೈಟ್ ಕಲರ್ಸ್ ಏನ್ ಹೇಳ್ದೆ, pink colour, blue colour, green colour ನ ಫಾಲೋ ಮಾಡ್ತಾ ಹೋಗಿ. ಅದೇ ಯಾವುದೇ ಕಾರಣಕ್ಕೂ ಕುಂಭರಾಶಿಯವರು ಆರೆಂಜ್ ನ ಜಾಸ್ತಿ ಯೂಸ್ ಮಾಡೋದನ್ನ ಮಾಡಬೇಡಿ. ವೈಟ್ ಕೂಡ ನಿಮ್ಗೆ ಆಗ್ಬರಲ್ಲ. ಆ ನಂಬರ್ಸ್ ಅಂತ ಬಂದಾಗ ನಿಮ್ಗೆ ತುಂಬಾ ಚೆನ್ನಾಗ್ ಆಗ್ಬಾರ್ದು. ನಿಮ್ದೇ ಸಂಖ್ಯೆ ಎಂಟು ಹದಿನೇಳು ಇಪ್ಪತ್ತಾರು ಇಟ್ಕೊಳ್ಳಿ. ಆದ್ರೆ ನಿಮಗೆ ಸಾಥ್ ಕೊಡುವಂತ ಒಂದು ನಂಬರ್ ಇದೆ ಅಂತ ಅಂದ್ರೆ ಅದೇ ಐದು ಹದ್ನಾಲ್ಕು ಇಪ್ಪತ್ಮೂರು, ಹಾಗೆ ಆ ಐದು ಹದ್ನಾಲ್ಕು ಇಪ್ಪತ್ಮೂರು ಮತ್ತೆ ಆರು ಹದಿನೈದು ಇಪ್ಪತ್ನಾಲ್ಕು, ಜೊತೆಗೆ ಮೂರು ಹನ್ನೆರಡು ಇಪ್ಪತ್ತೊಂದು ಕೂಡ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಆಗಿ ವರ್ಕ್ ಮಾಡುತ್ತೆ.